ವಿಗ್ರಹದ ವಿಶೇಷ ಏನೆಂದರೆ ಇಲ್ಲಿ ತಾಯಿ ನೆಲೆಸಿದ್ದಾಳೆ, ಬಹಳ ಶಕ್ತಿಯಿಂದ ನೆಲೆಸಿ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಇಲ್ಲಿ ದೃಷ್ಟಿ ನಿಂಬೆಹಣ್ಣನ್ನು ನಾವು ನೀವಿಸಿ ಹೊಡಿತೀವಿ. ಅವ್ರು ನೆಲೆಸಿದ ಕಾರ್ಯ ಮತ್ತು ಎಲ್ಲ ದೃಷ್ಟಿಗಳು ಇಲ್ಲಿ ಕಳೆಯುತ್ತದೆ. ವಾರದಲ್ಲೂ ಮತ್ತು ಪ್ರತಿದಿನನೂ ಬಂದು ಇಲ್ಲಿ ದೃಷ್ಟಿ ಕಳ್ಕೊಂಡು ಆ ತಾಯಿ ಆಶೀರ್ವಾದ ಪಡೆದು ಒಂದು ನಿಂಬೆಹಣ್ಣು ತಗೊಂಡ್ಬಂದು ಕೊಟ್ಟು ಅದನ್ನು ಒಡೆದು ಆ ದೃಷ್ಟಿಯಿಂದ ದೃಷ್ಟಿ ಕಳೀತಾರೆ. ಮತ್ತು ಅದರಿಂದ ಇಲ್ಲಿ ತುಂಬಾ ಒಳ್ಳೇದಾಗ್ತದೆ. ಇಲ್ಲಿ ಬಂದು ದೃಷ್ಟಿ ಕಳ್ಕೊಂಡು ಆ ತೀರ್ಥವನ್ನು ತಲೆ ಮೇಲೆ ಎರಚ್ಕೊಂಡು ಹೋದ್ರೆ ಅವ್ರ ಕಾರ್ಯಗಳೆಲ್ಲ ಜಯ ಆಗ್ತದೆ. ಮತ್ತು ಇಲ್ಲಿ ಉತ್ಸವ ಮೂರ್ತಿ ಇದು.
ನಾನು ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನ್ ತಾಯಿನ ಎಷ್ಟು ನಂಬಿದೀನೋ ಈ ತಾಯಿನೂ ಕೂಡ ಅಷ್ಟೇ ನಂಬಿದೀನಿ. ನಾನು ಏನ್ ಅನ್ಕೊಂಡ್ ನಂಬ್ಕೊಂಡ್ ಪೂಜೆ ಮಾಡ್ತೀನಿ ಭಕ್ತಿಯಿಂದ, ಆ ತಾಯಿ ಒಲ್ದ್ ಕೊಡ್ತಾರೆ.
ನಮಸ್ಕಾರ ಎಲ್ರಿಗೂ. ಇವತ್ತು ನಾನೊಂದು ವಿಶೇಷವಾದಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದ ಹೆಸರು ಶ್ರೀ ಮಂಗಳ ಕರುಮಾರಿಯಮ್ಮ ದೇವಸ್ಥಾನ. ಇದು Bengaluru ಇನ Mahalakshmi Layout ಹತ್ರ ಇದೆ. ಈ ದೇವಸ್ಥಾನದ ವಿಶೇಷ ಏನು ಅಂದ್ರೆ, ಇಲ್ಲಿ ದೃಷ್ಟಿ ಏನಾದರೂ ಬಿದ್ದಿದ್ರೆ ದೃಷ್ಟಿ ತೆಗಿತಾರೆ. ಮತ್ತೆ ಈ ದೇವಸ್ಥಾನದಲ್ಲಿ ನವಗ್ರಹ ದೋಷ, ರಾಹು ದೋಷ ಮುಂತಾದ ದೋಷಗಳಿಗೆ ಪರಿಹಾರ ಮಾಡಿಕೊಡ್ತಾರೆ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಇಲ್ಲಿನ ಸ್ವಾಮಿಗಳ ಹತ್ರ ತಿಳಿದುಕೊಳ್ಳೋಣ.
ಓಂ ಶ್ರೀ ವಿಘ್ನೇಶ್ವರ. ಯಾವ ಕಾರ್ಯಕ್ರಮಕ್ಕೆ ಯಾವ ಕೆಲಸಕ್ಕೆ ಬೇಕಾದರೂ ವಿಘ್ನೇಶ್ವರನೇ ನಾವು ಮುಂದಿಟ್ಟು ಮಾಡಬೇಕು. ಅದರಂತೆ ಈ ದೇವಸ್ಥಾನದಲ್ಲಿ ತಾಯಿಗೆ ಮೊದಲು ವಿಘ್ನೇಶ್ವರನ ಪೂಜೆ ಮಾಡ ನಂತರ ಎಲ್ಲ ಪೂಜೆಗಳನ್ನು ನಾವು ಮಾಡ್ತಾ ಬರ್ತೀವಿ. ಮೊದಲು ವಿಘ್ನೇಶ್ವರನ ಪೂಜೆ ಮಾಡಿ ಇಲ್ಲಿ ಪ್ರಾಣ ಪ್ರತಿಷ್ಠೆಯಾಗಿ ಮತ್ತು ದೇವಿಯು ಕ್ಷೇತ್ರ ಗಣಪತಿ ಅಂತ ಹೇಳ್ತಾರೆ. ಅದರಂತೆ ಮೊದಲು ಇಲ್ಲಿ ಈ ಜಾಗದಲ್ಲಿ ಗಣಪತಿಯೇ ಮೊದಲು ಕುಂಡಿಸಿ ಪ್ರಾಣ ಪ್ರತಿಷ್ಠೆ ಮಾಡಿದ್ರಿಂದ ಇದು ಕ್ಷೇತ್ರ ಗಣಪತಿಯನ್ನು ನಾವು ಪೂಜೆ ಮಾಡಿ ನಂತರ ಆಮೇಲೆ ಎಲ್ಲಾ ಕೆಲಸಕ್ಕೂ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಎರಡನೆಯದು, ಮೊದಲು ಗಣಪತಿ ಪೂಜೆಯನ್ನು ನಾವು ನಮಸ್ಕಾರ ಮಾಡೋದು. ಎರಡನೆಯದು ಇಲ್ಲಿ ಸುಬ್ರಹ್ಮಣ್ಯೇಶ್ವರ. ಸುಬ್ರಹ್ಮಣ್ಯೇಶ್ವರನಿಗೆ ಮಂಗಳವಾರ ವಿಶೇಷ ಮತ್ತು ಕಿತ್ತಿಗೆಯಲ್ಲಿ ವಿಶೇಷ ಮತ್ತು ಷಷ್ಠಿಯಲ್ಲಿ ವಿಶೇಷ, ಪಂಚಮಿಯಲ್ಲಿ ವಿಶೇಷ, ಅನೇಕ ರೂಪದಲ್ಲಿ ಸುಬ್ರಹ್ಮಣ್ಯನಿಗೆ ವಿಶೇಷ. ಈ ಜಾಗದಲ್ಲಿ ಬರುವವರಿಗೆ ಆ ಸುಬ್ರಹ್ಮಣ್ಯ ಆಶೀರ್ವಾದ ಮಾಡ್ತಾನೆ ಮತ್ತು ರಾಹುಕಾಲದಲ್ಲಿ ಬಂದು ದೀಪವನ್ನು ಬೆಳಗಿದವರಿಗೂ ಆಶೀರ್ವಾದವನ್ನು ಮಾಡಿ ಅವರ ದೋಷಗಳನ್ನು ಪರಿಹಾರ ಮಾಡ್ತಾನೆ. ಎರಡನೆಯದು ಸುಬ್ರಹ್ಮಣ್ಯನನ್ನು ಸ್ಥಾಪನೆ ಮಾಡಿ ಅವರ ಕಷ್ಟಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ನಾವು ಸುಬ್ರಹ್ಮಣ್ಯವನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೀವಿ. ಮೂರನೆಯದು ಕಾಳಭೈರವೇಶ್ವರ. ಕಾಳಭೈರವೇಶ್ವರ ಬಹಳ ಶಕ್ತಿವಂತ ಕಾಳಭೈರೇಶ್ವರ. ನೆನೆಸಿದ ಕಾರ್ಯಗಳು ಮತ್ತು ಅವರ ಕಾರ್ಯ ನೆನೆಸಿದ್ದು ಮತ್ತು ದುಷ್ಟ ಶಕ್ತಿಗಳು ಮತ್ತು ಮಂತ್ರ ಯಂತ್ರ ಎಲ್ಲವನ್ನು ಸಂಹಾರ ಮಾಡುವನೇ ಕಾಳಭೈರವೇಶ್ವರ. ಆ ಕಾಳಭೈರವೇಶ್ವರನಿಗೆ ಅಷ್ಟಮಿಯಲ್ಲಿ ಬಂದು ಭಕ್ತಾದಿಗಳಲ್ಲಿ ದೀಪ ಹಚ್ಚು ಮತ್ತು ಅವರ ಕಾರ್ಯವನ್ನು ಜಯ ಮಾಡಿಕೊಳ್ಳುತ್ತಾರೆ ಮತ್ತು ಅನೇಕ ಕಾರ್ಯಗಳನ್ನು ಈ ಕಾಳಭೈರವೇಶ್ವರ ಮಾಡಿಕೊಟ್ಟಿದ್ದಾನೆ. ಮತ್ತು ಇಲ್ಲಿ ಬರುವವರಿಗೆ ಅನೇಕ ಕೆಲಸಗಳು ಈ ಕಾಳಭೈರವ ನೆನೆಸಿಕೊಂಡು ಹೋಗಿ ಜಯವಾಗಿದೆ. ಅದರಂತೆ ಒಬ್ಬರಿಗೆ ಬಹಳ ಇದಕ್ಕೆ ಮುಂಚೆ ಕಾಳಭೈರವ ಇರಲಿಲ್ಲ ಇಲ್ಲಿ. ಅವರು ಹೇಳಿದ್ರು, ನನಗೇನೋ ಒಳ್ಳೇದಾದ್ರೆ ಈ ಜಾಗದಲ್ಲಿ ಕಾಳಭೈರವೇಶ್ವರ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ರು. ಅದರಂತೆ ಅವ್ರು ಕಾಳಭೈರವೇಶ್ವರ ಒಳ್ಳೇದಾಯಿತು. ಅವ್ರು ನೆನೆಸಿದ ಕಾರ್ಯ ಆದ್ಮೇಲೆ ಈ ಕಾಳಭೈರವೇಶ್ವರ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ಇವತ್ತಿನ ದಿವಸ ಎಲ್ಲರೂ ಬಂದು ಅಷ್ಟಮಿಯಲ್ಲಿ ದೀಪ ಹಚ್ಚಿ ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಹೋಗ್ತಾರೆ ಮತ್ತು ಆ ಕಾಳಭೈರವೇಶ್ವರ ಆಶೀರ್ವಾದ ಅವರಿಗೆ ಯಾವಾಗಲೂ ಸಿಗುತ್ತಿದೆ ಅಂತ ಹೇಳಿ ನಮಸ್ಕಾರ. ಈ ಭಾಗದಲ್ಲಿ ದುರ್ಗಾದೇವಿಯು, ದುರ್ಗಾದೇವಿ ಅಂದರೆ ದುರ್ಗ ಸಂಹರಣ ಮತ್ತು ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡುವ ದುರ್ಗಾದೇವಿ. ದುರ್ಗಾದೇವಿಯು ಆಶೀರ್ವಾದದಿಂದ ಇಲ್ಲಿ ಬರುವ ಭಕ್ತಾದಿಗಳಿಗೆ ರಾಹುಕಾಲ ಪೂಜೆಗಳನ್ನು ಮಾಡ್ತಾರೆ ಮತ್ತು ರಾಹುಕಾಲದಲ್ಲಿ ಈ ದುರ್ಗಾದೇವಿಗೆ ದೀಪ ಹಚ್ಚಿ ಬೆಳಗಿ ಆ ದುರ್ಗಾದೇವಿಗೆ ತೋರಿಸಿ ನಂತರ ತಗೊಂಡುಕೊಂಡು ಹೋಗಿ ಆಚೆ ಇರುವ ನಾಗದೇವತೆಗೆ ಇಡ್ತಾರೆ. ಮತ್ತು ಇದರಂತೆ ಈ ದೇವಸ್ಥಾನವು ಒಂದೊಂದು ವಿಗ್ರಹಕ್ಕೂ ಒಂದೊಂದು ಅದಕ್ಕೆ ಮಹಿಮೆ ಇದೆ ಮತ್ತು ಇತಿಹಾಸ ಇದೆ. ಅವರು ಸುಮಿಗೆ ಬಂದು ನಾವು ಯಾವುದೋ ಒಂದು ದುಡ್ಡು ಕೊಟ್ಟು ಇಲ್ಲ ತಂದು ವಿಗ್ರಹಗಳನ್ನ ಸ್ಥಾಪನೆ ಮಾಡಿದ್ದಲ್ಲ ಇದು. ಅವರವರಿಗೆ ಬಂದು ಈ ಜಾಗದಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಈ ವಿಗ್ರಹಗಳನ್ನು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ ಮೇಲೆ ಅವ್ರ ಕೆಲಸಗಳೆಲ್ಲ ಆಗಿ ನಂತರ ಅವರು ಈ ವಿಗ್ರಹಗಳನ್ನು ಸ್ಥಾಪನೆ ಮಾಡಿಸಿ ಬರುವವರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಸ್ಥಾಪನೆ ಮಾಡಿಸಿ ಅನುಕೂಲ ಮಾಡಿಕೊಟ್ಟು ಬರುವವರಿಗೂ ಒಳ್ಳೇದಾಗ್ತಾ ಇದೆ, ಈ ವಿಗ್ರಹ ಕೊಟ್ಟವರಿಗೂ ಒಳ್ಳೇದಾಗ್ತಾ ಇದೆ. ಇಲ್ಲಿ ಅನೇಕ ಜನಗಳಿಗೆ ಈ ದುರ್ಗಾದೇವಿ ಆಶೀರ್ವಾದ ಬಹಳ ಅನುಕೂಲವಾಗಿ ಸಿಗುತ್ತಿದೆ ಅಂತ ಹೇಳಿ ದುರ್ಗಾದೇವಿ ನಮಸ್ಕಾರ ಮಾಡ್ಕೊಂಡು.
ವಿಗ್ರಹದ ವಿಶೇಷ ಏನೆಂದರೆ ಇಲ್ಲಿ ತಾಯಿ ನೆಲೆಸಿದ್ದಾಳೆ, ಬಹಳ ಶಕ್ತಿಯಿಂದ ನೆಲೆಸಿ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಇಲ್ಲಿ ದೃಷ್ಟಿ ನಿಂಬೆಹಣ್ಣನ್ನು ನಾವು ನೀವಿಸಿ ಹೊಡಿತೀವಿ. ಅವ್ರು ನೆನೆಸಿದ ಕಾರ್ಯ ಮತ್ತು ಎಲ್ಲ ದೃಷ್ಟಿಗಳು ಇಲ್ಲಿ ಕಳೆಯುತ್ತದೆ. ವಾರದಲ್ಲೂ ಮತ್ತು ಪ್ರತಿದಿನಾನು ಬಂದು ಇಲ್ಲಿ ದೃಷ್ಟಿ ಕಳ್ಕೊಂಡು ಆ ತಾಯಿ ಆಶೀರ್ವಾದ ಪಡೆದು ಒಂದು ನಿಂಬೆಹಣ್ಣು ತಗೊಂಡ್ಬಂದು ಕೊಟ್ಟು ಅದನ್ನು ಒಡೆದು ಆ ದೃಷ್ಟಿಯಿಂದ ದೃಷ್ಟಿ ಕಳೀತಾರೆ. ಮತ್ತು ಅದರಿಂದ ಇಲ್ಲಿ ತುಂಬಾ ಒಳ್ಳೇದಾಗ್ತದೆ. ಇಲ್ಲಿ ಬಂದು ದೃಷ್ಟಿ ಕಳ್ಕೊಂಡು ಆ ತೀರ್ಥವನ್ನು ತಲೆ ಮೇಲೆ ಎರಚ್ಕೊಂಡು ಹೋದ್ರೇನೆ ಅವ್ರ ಕಾರ್ಯಗಳೆಲ್ಲ ಜಯ ಆಗ್ತದೆ. ಮತ್ತು ಇಲ್ಲಿ ಉತ್ಸವ ಮೂರ್ತಿ ಇದು ಬಹಳ ಶಕ್ತಿಯಾಗಿದೆ. ಮತ್ತು ಈ ಜಾಗದಲ್ಲಿ ಅಮ್ಮ ನೆಲೆಸಿ ಎಲ್ಲರಿಗೂ ಅವಳ ಆಶೀರ್ವಾದವನ್ನು ಕೊಟ್ಟು ಅನುಕೂಲ ಮಾಡ್ತಾಳೆ ಅಂತ ಹೇಳಿ ನಾನು ಆ ದೇವತಾಯ ನಮಃ. ಓಂ ನವಗ್ರಹಗಳು, ಇಲ್ಲಿ ನವಗ್ರಹಗಳು ಸ್ಥಾಪನೆ ಆಗಿದೆ. ಮತ್ತು ಈ ನವಗ್ರಹಗಳಲ್ಲಿ ಎಲ್ಲರಿಗೂ ಮನುಷ್ಯನಿಗೆ ಜೀವನದಲ್ಲಿ ನವಗ್ರಹಗಳೇ ಮುಖ್ಯ. ಗ್ರಹಗತಿಗಳು ಚೆನ್ನಾಗಿದ್ದರೆ ಅವರ ಕಾರ್ಯಗಳು ಎಲ್ಲವೂ ಯಶಸ್ವಿ ಆಗುತ್ತದೆ. ಈ ನವಗ್ರಹಗಳಿಂದಲೇ ಮನುಷ್ಯನಿಗೆ ಎಲ್ಲ ಕಾರ್ಯಗಳಲ್ಲಿಯೂ ಅನುಕೂಲ ಕೊಡುವುದು ಅವನೇ. ಆದರಂತೆ ಈ ಜಾಗದಲ್ಲಿ ನವಗ್ರಹಗಳನ್ನು ಸ್ಥಾಪನೆ ಮಾಡಿ ಕೆಲವು ಭಕ್ತರು ಬಂದು ನಾವೊಂದು ನವಗ್ರಹ ವಿಗ್ರಹಗಳನ್ನು ಸ್ಥಾಪನೆ ಮಾಡಿಸ್ಕೊಡ್ತೀವಿ, ನೀವು ನಮಗೆ ಒಳ್ಳೇದಾದ್ರೆ ಸಾಕು ಅಂದ್ರು. ಅದೇ ಅಂತಾನೆ ಅವರಿಗೆ ಒಂದು ನಲವತ್ತು ದಿವಸದಲ್ಲಿ ಒಳ್ಳೇದಾಯ್ತು. ಈ ಜಾಗದಲ್ಲಿ ಬಂದು ನವಗ್ರಹ ಇರ್ಲಿಲ್ಲ ಅವಾಗ, ನಾವು ಸ್ಥಾಪನೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ನವಗ್ರಹಗಳನ್ನು ಸ್ಥಾಪನೆ ಮಾಡಿ ಈ ದೇವಸ್ಥಾನಕ್ಕೆ ನಮಗೆ ಒಪ್ಸಿದ್ರು. ಅದರಂತೆ ಇವತ್ತಿನ ದಿವಸ ಈ ಜಾಗದಲ್ಲಿ ಎಲ್ಲಾ ನವಗ್ರಹಗಳಿಗೂ ನಾವು ಶಾಂತಿ ಪೂಜೆಗಳನ್ನು ಮಾಡಿಸ್ತೀವಿ. ಮತ್ತು ಭಕ್ತಾದಿಗಳು ಬಂದು ಕೇಳಿದ್ರು ಈ ಗ್ರಹಗಳಿಗೆ ಮಾಡಿದ್ರು ಮಾಡಿಸ್ಕೊಡ್ತೀವಿ. ಮತ್ತು ಇಲ್ಲಿ ಬಂದ ನವಗ್ರಹದಿಂದ ಎಲ್ಲರಿಗೂ ಒಳ್ಳೇದಾಗಿದೆ. ಅವ್ರು ನೆನೆಸಿದ ಕಾರ್ಯವೆಲ್ಲ ಜಯವಾಗಿ ಎಲ್ಲರಿಗೂ ಈಗಲೂ ಬರುವವರಿಗೆ ನವಗ್ರಹ ಶಾಂತಿ ಹೋಮ ಪೂಜೆ ಎಲ್ಲ ನಾವು ಅವರು ಏನು ನಿಶ್ಚಯ ಇರ್ತದೆ ಆಹಾ ಗ್ರಹಗಳಿಗೆ ಒಂದೊಂದು ಶಾಂತಿ ಮಾಡಿಕೊಡ್ತಾ ಬರ್ತಾ ಇದ್ದೀವಿ. ಎಲ್ಲರಿಗೂ ಇಲ್ಲಿ ಒಳ್ಳೇದಾಗಲಿ ಅಂತೇಳಿ ಈ ನವಗ್ರಹಗಳನ್ನು ನಾವು ಸ್ಥಾಪನೆ ಮಾಡ್ತೀವಿ. ಈ ಜಾಗದಲ್ಲಿ ನಾಗದೇವತೆಯನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಈ ಜಾಗದಲ್ಲಿ ನಾಗದೇವ್ ನಾಗ ಸರ್ಪವು ನಮಗೆ ಕಣ್ಣಿಗೆ ಕಾಣಿಸಿಕೊಟ್ಟಿದ್ದ ಜಾಗ. ಈ ಜಾಗದಲ್ಲಿ ರಾಹುಕಾಲ ಪೂಜೆ ಮಾಡುವ ಭಕ್ತಾದಿಗಳು ಬಂದು ಇಲ್ಲಿ ರಾಹು ದೀಪಗಳನ್ನು ಹಚ್ಚಿ ರಾಹುದೇವತೆಗೆ ನಮಸ್ಕಾರ ಮಾಡಿಕೊಳ್ಳುತ್ತಾರೆ ಮತ್ತು ನಾಗದೇವತೆಗೆ ನಮಸ್ಕಾರ ಮಾಡಿಕೊಳ್ಳುತ್ತಾರೆ. ಮತ್ತು ವಿಶೇಷವಾಗಿ ಇಲ್ಲಿ ಮೂರು ಸುತ್ತು ಸುತ್ತಿ ಅವರು ತ್ರಿಶೂಲಕ್ಕೆ ನಿಂಬೆಯನ್ನು ಚುಚ್ಚಿ ಹೋದರೆ ಅವರು ಎನಿಸಿದ ಕಾರ್ಯಗಳು ಜಯವಾಗುತ್ತದೆ. ಮತ್ತು ಇಲ್ಲಿ ಮುಂದೆ ಇರುವ ಗೇಟಿಗೆ ನಾವು ಬೀಗಗಳನ್ನು ಹಾಕಿ ಹೋಗುತ್ತಾರೆ ಮತ್ತು ಅವರು ನೆನೆಸಿದ ಕಾರ್ಯಗಳು ಜಯವಾಗಲಿ ಅಂತ ಬೀಗ ಹಾಕ್ತಾರೆ. ಕೆಲವರು ಅವರಿಗೆ ತೊಂದರೆ ಕೊಡುವರು ಬಾಯಿ ನಮ್ಮ ಸವಾಸಕ್ಕೆ ಬರಬಾರದು ಅಂತ ಹೇಳಿ ಒಂದು ಬೀಗವನ್ನು ಹಾಕ್ತಾರೆ ಮತ್ತು ಅವರ ಕಾರ್ಯಗಳು ಜಯವಾಗಲಿ ಅಂತ ಒಂದು ಬೀಗಗಳನ್ನು ಹಾಕ್ತಾರೆ. ಮತ್ತು ಅವರಿಗೆ ಯಾವ ಕಷ್ಟಕ್ಕೆ ಏನ್ ನೆನೆಸಿಕೊಂಡು ಹಾಕ್ತಾರೋ ಆ ಕಾರ್ಯ ಇಲ್ಲಿ ಜಯ ಆಗ್ತಾ ಇದೆ.
ಆಗ್ತಾ ಅನ್ನೋದು ಈಗಲೂ ಆಗ್ತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದರಂತೆ ಎಲ್ಲರೂ ಬಂದು ಈ ತಾಯಿಯ ಈ ನಾಗದೇವತೆಯನ್ನು ದರ್ಶನ ಮಾಡಿದರೆ ಅವರು ಎಲ್ಲ ಕಾರ್ಯವೂ ಯಶಸ್ವಿಯಾಗಿ ನಡೆಯುತ್ತದೆ.
ನಾನು ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನ್ ತಾಯಿನ ಎಷ್ಟು ನಂಬಿದೀನೋ ಈ ತಾಯಿನೂ ಕೂಡ ಅಷ್ಟೇ ನಂಬಿದೀನಿ. ನಾನು ಏನ್ ಅನ್ಕೊಂಡ್ ನಂಬ್ಕೊಂಡ್ ಪೂಜೆ ಮಾಡ್ತೀನಿ ಭಕ್ತಿಯಿಂದ, ಆ ತಾಯಿ ಒಲ್ದ್ ಕೊಡ್ತಾರೆ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ. ನಾವು ತುಂಬಾ ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ. ಅಮ್ಮನ್ನ ನಂಬಿದೀವಿ. ಏನ್ ಕೇಳಿದ್ರು ಕೆಲಸ ಆಗುತ್ತೆ. ನಂಬಿ ಬರಬೇಕು. ನಂಬಿ ಬಂದ್ರೆ ಕೆಲಸ ಆಗೇ ಆಗುತ್ತೆ, ಹಂಡ್ರೆಡ್.
ದೃಷ್ಟಿ ಎಲ್ಲ ತೆಗಿತಾರಲ್ಲ,
ಹಾ, ಇಲ್ಲಿ ದೃಷ್ಟಿ ತಕ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ. ದೃಷ್ಟಿ ತಕ್ಕೋಬೇಕು. ನಿಂಬೆಹಣ್ಣು ಅವ್ರ ಹತ್ರ ಕೊಟ್ಟು ತಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಭಕ್ತಾದಿಗಳಿಗೆ ವಿಶೇಷ ಇಲ್ಲಿ ಏನೆಂದರೆ ಮೂಲ ದೇವರನ್ನು ನಾವು ಯಾವ ಚಿತ್ರಪಟಕ್ಕೋ ಒಂದು ಫೋಟೋಗೂ ಕೊಡುವುದಿಲ್ಲ. ಅದರಲ್ಲಿ ಅದು ತೆಗೆದವರು ಎಷ್ಟೋ ಜನಕ್ಕೆ ಒಂದು ವಾರದಲ್ಲಿ ಕಣ್ಣುಗಳು ಹೋಗಿದೆ, ಮತ್ತು ಎಂತೆಂತೋ ಅವ್ರ ಕೆಲಸಗಳೆಲ್ಲ ನಾಶವಾಗಿದೆ, ಮತ್ತು ಆ ಫೋಟೋನು ಬೀಳೋದಿಲ್ಲ, ಒಂದೊಂದು ಟೈಮಲ್ಲಿ ಫುಲ್ಲು ಹೋಗ್ಬಿಡ್ತದೆ. ಆದ್ರೆ ಈ ಜಾಗದಲ್ಲಿ ವಿಶೇಷವಾಗಿ ನೀವೇ ಬಂದು ಮುದ್ದಾಗಿ ಮೂಲಸ್ಥಾನವನ್ನು ನೋಡಿ ದರ್ಶನ ಮಾಡಿ ಕಣ್ ತುಂಬಿಕೊಂಡು ಆ ದೇವಿಯನ್ನು ಒಂಬತ್ತು ಸುತ್ತು ಸುತ್ತು ಹೋದರೆ ಎಲ್ಲಾ ಕಾರ್ಯವೂ ಜಯ ಆಗುತ್ತದೆ. ಮತ್ತು ಇಲ್ಲಿ ವಿಶೇಷ ಏನೆಂದರೆ ಗಂಡಸರಾಗಿದ್ದರೆ ಅವರು ಶರ್ಟ್ ಅನ್ನು ಬಿಚ್ಚು ಒಳಗಡೆ ಬಂದು ಗರ್ಭಗುಡಿಯನ್ನು ಸುತ್ತಬಹುದು. ಹೆಣ್ಣು ಮಕ್ಕಳಾದರೆ ಸೀರೆಯನ್ನು ಧರಿಸಬೇಕು, ಬೇರೆ ಬಟ್ಟೆಗೆ ನಾವು ಒಳಗಡೆ ಬಿಡುವುದಿಲ್ಲ. ಆದ್ರಿಂದ ಶ್ರದ್ಧೆ, ಭಕ್ತಿ, ಭಯ ಮುಖ್ಯ. ಆ ಭಯದಿಂದ ಬಂದವರಿಗೆ ನಾವು ಗರ್ಭಗುಡಿಯನ್ನು ಸುತ್ತಲು ಬಿಡುತ್ತೇವೆ. ಆ ಭಯದಿಂದ ಬಂದು ಎಷ್ಟೋ ಜನ ಭಕ್ತಾದಿಗಳು ತಾಯಿಯ ಆಶೀರ್ವಾದದಂತೆ ಅದನ್ನು ಪಾಲಿಸಿಕೊಂಡು ಹೋಗುತ್ತಿದ್ದಾರೆ, ಈಗಲೂ ಪಾಲಿಸ್ತಾ ಬರ್ತಿದ್ದಾರೆ ಅಂತ. ಈ ಜಾಗಕ್ಕೆ ಎಪ್ಪತ್ತ ನಾಲ್ಕಿನಲ್ಲಿ ಅಮ್ಮನವರು ನುಡಿದ ಮಾತಂತೆ ಈ ಜಾಗದಲ್ಲೇ ಪರಮೇಶ್ವರನು ಈ ಜಾಗಕ್ಕೆ ಬಂದು ಗಗನ ಮಾರ್ಗದಲ್ಲಿ ತಾವರೆ ಹೂವು ನೆಲೆಸಿದ ಜಾಗವೇ ಈ ಶಿವಲಿಂಗ. ಈ ಶಿವಲಿಂಗವನ್ನು ತಾಯಿಯ ಆಶೀರ್ವಾದದಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಮತ್ತು ಈ ಶಿವಲಿಂಗದಿಂದಲೇ ಈ ದೇವಸ್ಥಾನವು ಮೊದಲ ಪ್ರಥಮವಾಗದೇ ಶಿವಲಿಂಗ. ಶಿವಲಿಂಗದ ರೂಪದಲ್ಲೇ ತಾಯಿ ಬಂದು ನೆಲೆಸಿ, ಪರಮೇಶ್ವರ ಪಾರ್ವತಿ ರೂಪದಲ್ಲಿ ಬಂದು ನೆಲೆಸಿ ಇಲ್ಲಿ ಬರುವ ಭಕ್ತಾದಿಗಳಿಗೆ ಅವರ ನೆಲೆಸ ಕಾರ್ಯಗಳನ್ನು ಅವಳು ಶಕ್ತಿಯಾಗಿ ನಿಂತು ಈಶ್ವರನ ಒಂದಿಗೆ ಪರಮೇಶ್ವರ ಪಾರ್ವತಿಯಾಗಿ ನಿಂತು ತಾಯಿ ಇಲ್ಲಿ ಆಶೀರ್ವಾದ ಮಾಡ್ತಾಳೆ. ಮೊದಲು ಇಲ್ಲಿ ದೇವಿ ಆಹ್ವಾನ ಆದಾಗ ಮೊದಲು ಇಲ್ಲಿ ಬಂದು ಈಶ್ವರನಿಗೆ ಪೂಜೆ ಮಾಡಿ ನಂತರ ಆಮೇಲೆ ಅಮ್ಮವರು ವಾಕ್ಸಿದ್ಧಿಯನ್ನು ಕೊಡ್ತಾರೆ. ಅದರಿಂದ ಈ ಈ ಜಾಗವು ಪರಮೇಶ್ವರನು ಆಶೀರ್ವಾದ ಮತ್ತು ಅಗಸ್ತ್ಯರ ಮುನಿಯರು ಅವರು ಶಾಂತ ರೂಪವಾಗಿ ಕರುಮಾರಿ ಅಮ್ಮನವರ ಕೋಪಕ್ಕೆ ಶಾಂತಿಯಾಗಿ ಅಂತೇಳಿ ನಾವು ಅಗಸ್ತ್ಯರ ಮುನಿಯ ಮುನಿಯವರನ್ನು ಸ್ಥಾಪನೆ ಮಾಡೋದ್ರಿಂದ ಎಲ್ಲ ಕಾರ್ಯವು ಜಯ ಆಗುತ್ತದೆ, ಭಕ್ತಾದಿಗಳಿಗೆ ಎಲ್ಲವೂ ಆಗುತ್ತದೆ. ಮತ್ತು ಚಂದ್ರೇಶ್ವರ ಸುಂದರೇಶ್ವರನಿಗೆ ನಾವು ಪೂಜೆ ಮಾಡಿದರೆ ಅವರು ಮದುವೆ ಮತ್ತು ಅವರು ನೆನೆಸಿದ ಕಾರ್ಯ, ಶುಭ ಕಾರ್ಯಗಳು, ಸುಂದರೇಶ್ವರನ ಮದುವೆಯನ್ನು ಮಾಡಿಸ್ತಾರೆ ಕೆಲವರು. ಅದನ್ನು ಸುಂದರ ಮಾಡಿದರೆ ಅವರ ಕಾರ್ಯಗಳೆಲ್ಲ ಜಯವಾಗಿ ಇವತ್ತು ಎಷ್ಟೋ ಜನಗಳಿಗೆ ಸುಂದರೇಶ್ವರನ ಆಶೀರ್ವಾದದಿಂದ ಮದುವೆಗಳು ಆಗಿ ಆ ಬಂದು ಆ ಕಾಣಿಕೆ ಮತ್ತು ಅವರ ಕೋರಿಕೆಗಳನ್ನು ದೇವಿಗೆ ಸಲ್ಲಿಸಿದ್ದಾರೆ ಎಂದು ಹೇಳಿ ನಾನು ಹೇಳಿಕೊಳ್ಳುತ್ತೇನೆ. ಅವರವರ ಇಚ್ಛೆಗೆ ಬಂದಂತೆ ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಓಂಕಾರ ರೂಪಿಣಿಯೇ ಮಹಾಲಕ್ಷ್ಮೀಪುರ ವಾಸಿನಿ ಮಂಗಳ ಕರುಮಾರಿ ಅಂಬಿಕೆಯೇ ನಮಸ್ತು. ಸರ್ವಮಂಗಳ ರೂಪಿಣಿ ಸರ್ವೇಶ್ವರಿ ಜಗದೀಶ್ವರಿ ಮಹೇಶ್ವರಿ ಜಗನ್ಮಾತಾ ಶ್ರೀ ಜಗನ್ಮಾತಾ ಶ್ರೀ ಮಂಗಳ ಕರುಮಾರಿ. ಓಂ ಶಕ್ತಿ ಓಂ. ಭಕ್ತಾದಿಗಳಿಗೆ ನಾನು ತಿಳಿಸುವುದು ಏನೆಂದರೆ, ಈ ದೇವಸ್ಥಾನದ ವಿಶೇಷವಾಗಿ ಈ ದೇವಸ್ಥಾನದ ಒಂದು ಶಕ್ತಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಈ ದೇವಸ್ಥಾನ ಆರಂಭವಾಗಿತ್ತು. ನನಗೆ ಆಗ ಹದಿನಾಲ್ಕು ವರ್ಷ. ನಾನು ತಾಯಿ ನನ್ನ ಮನಸ್ಸಿನಲ್ಲೂ ಮತ್ತು ಆ ನಂಬಿಕೆ ಪೂಜೆ ಮಾಡ್ತಾ ಬರ್ತಿದ್ದೆ. ತಾಯಿ ನನ್ನ ಕನಸಿನಲ್ಲಿ ಬಂದು ನನಗೆ ದರ್ಶನವನ್ನು ಕೊಟ್ಟು ತಾಯಿ ನನಗೆ ಹೇಳಿದ್ರು, ನನಗೆ ನಿನ್ನ ರೂಪದಲ್ಲಿ ಈ ದೇವಸ್ಥಾನವು ಇಲ್ಲಿ ಸ್ಥಾಪನೆ ಮಾಡ ಆಗುತ್ತದೆ, ನಾನು ಇಲ್ಲಿ ಬಂದು ನೆಲೆಸ್ತೇನೆ, ಇಲ್ಲಿ ಬರುವವರಿಗೆಲ್ಲ ಆಶೀರ್ವಾದವನ್ನು ಮಾಡಿ ಅವರಿಗೆ ನೆಲೆಸಿದ ಕೆಲಸಗಳೆಲ್ಲ ನಾನು ವಿಶೇಷ ಮಾಡಿಕೊಟ್ಟು ಈ ದೇವಸ್ಥಾನವನ್ನು ನಾನು ಜೋರಾಗಿ ಈ ಸ್ಥಳವನ್ನು ನಾನು ಅಭಿವೃದ್ಧಿ ಮಾಡುತ್ತೇನೆ ಎಂದು ಹೇಳಿ ತಾಯಿಯು ನುಡಿದಿದ್ದಳು. ಅದರಂತೆಯೇ ಕನಸಿನಲ್ಲಿ ಬಂದಾಗ ನನಗೆ ಚಿಕ್ಕ ವಯಸ್ಸು ಹದಿನಾಲ್ಕು, ಆ ಹೊತ್ತಿನಲ್ಲಿ ತಾಯಿಯು ಈ ಜಾಗದಲ್ಲಿ ಬಂದು ನಾನು ನೆಲೆಸಿ ನಿಮಗೆ ನೆಲೆಸಿದ ಕೆಲಸಗಳೆಲ್ಲ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ನನ್ನ ಕನಸಲ್ಲಿ ಆಗಾಗ ಅವಳ ಪ್ರತಿರೂಪವನ್ನು ಕಾಣಿಸ್ತಾ ಬರ್ತಿತ್ತು. ಈ ಜಾಗ ಏನೆಂದರೆ ಗಗನ ಮಾರ್ಗದಲ್ಲಿ ಪರಮೇಶ್ವರನು ಪಾರ್ವತಿಯು ಗಗನ ಮಾರ್ಗದಲ್ಲಿ ಹೋಗುವಾಗ ಒಂದು ತಾವರೆ ಹೂವು ಈ ಜಲದಲ್ಲಿ ಬಿತ್ತು. ಆ ಜಲದಲ್ಲಿ ಬಿದ್ದಿದ್ದೇ ಈ ಮಹಾಲಕ್ಷ್ಮೀಪುರ. ಈ ಮಹಾಲಕ್ಷ್ಮೀಪುರವು ಒಂದು ಪುಣ್ಯ ಕ್ಷೇತ್ರ. ಈ ಕ್ಷೇತ್ರವು ನನ್ನದು. ಈ ಜಾಗವೆಲ್ಲ ಇಲ್ಲಿರುವ ಎಲ್ಲ ಒಂದೊಂದು ದೇವಸ್ಥಾನವೂ ಇಲ್ಲಿ ಬರುತ್ತದೆ ಅಂತ ಹೇಳಿ ತಾಯಿ ನನ್ನ ಕನಸಿನಲ್ಲಿ ಆಜ್ಞೆ ಮಾಡಿದ್ಲು. ಅದರಂತೆ ಇಲ್ಲಿ ನಾನು ನಿನ್ನ ಬಳಿ ಬಂದು ನಿನ್ನ ಬಳಿಯಲ್ಲೇ ಇದ್ದು ನಿನ್ನ ಮೈ ನಿನ್ನ ಮೈಯಲ್ಲಿ ನಾನು ತುಂಬಿ ವಾಕ್ಸಿದ್ಧಿಯನ್ನು ಕೊಟ್ಟು ಭಕ್ತಾದಿಗಳಿಗೆ ನೆನೆಸಿದ ಕೆಲಸಗಳನ್ನೆಲ್ಲ ನಾನು ಮಾಡಿಕೊಡುತ್ತೇನೆ ಎಂದು ನನಗೆ ಆಜ್ಞೆ ಮಾಡಿದ್ಲು. ಆಗ ಕೆಲವರಿಗೆ ನಂಬಿಕೆ ಇತ್ತು, ಕೆಲವರಿಗೆ ನಂಬಿಕೆ ಇರಲಿಲ್ಲ. ಆದರೂ ಅವರವರ ನಂಬಿಕೆಯಂತೆ ತಾಯಿ ಬಂದು ಹೇಳಿದ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾಳೆ. ಅದರಂತೆ ಒಂದೊಂದು ವಿಗ್ರಹವೂ ಒಂದೊಂದು ಪೂಜೆಯೂ ಇಲ್ಲಿ ಎಲ್ಲ ಎಲ್ಲ ನಡೆಯುವುದು ಅವರಿಗೆ ಒಳ್ಳೇದ ಆದ ಮೇಲೆ ಅವರವರೇ ಬಂದು ಇಷ್ಟಾರ್ಥವಾಗಿ ಬಂದು ತಾಯಿಗೆ ಅವರು ಕಾಣಿಕೆ ರೂಪದಲ್ಲಿ ಸಲ್ಲಿಸಿ ಅವರ ಕಾರ್ಯಗಳನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಜಾಗದಲ್ಲಿ ವಿಶೇಷ ಏನೆಂದರೆ ಪೌರ್ಣಮಿ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಮತ್ತು ಮತ್ತು ಪಂಚಮಿ ಮತ್ತು ಅಷ್ಟಮಿ, ನವಮಿ ಮತ್ತು ಬೇಕಾದ ಒಂದು ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು ಇಲ್ಲಿ ನಡೀತಿದೆ. ಮತ್ತು ಇಲ್ಲಿ ವಿಶೇಷ ಏನೆಂದರೆ ರಾಹುಕಾಲ ಪೂಜೆ. ರಾಹುಕಾಲದಲ್ಲಿ ಇಲ್ಲಿ ಬಂದು ಹೆಣ್ಣು ಮಕ್ಕಳು ತನ್ನ ಇಷ್ಟಾರ್ಥನೆಗಳನ್ನು ದೇವಿ ಮುಂದೆ ಇಟ್ಟು ಒಂಬತ್ತು ವಾರ, ಹನ್ನೊಂದು ವಾರ, ನೂರೆಂಟು ವಾರ ಎಂದು ನೆನೆಸಿದಂತೆ ದೀಪಗಳನ್ನು ಹಚ್ಚಿ ತಾಯಿ ಆಚೆ ಇರುವ ತ್ರಿಶೂಲಕ್ಕೆ ದಲ್ಲಿ ಇಟ್ಟು ನಾಗದೇವತೆಯ ನಮಸ್ಕಾರ ಮಾಡಿ ಹೋಗಿದ್ದಾರೆ. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿದೆ ಮತ್ತು ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿ ಮತ್ತು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿ ಮತ್ತು ಮದುವೆ ಇಲ್ಲದವರಿಗೆ ಮದುವೆ ಕಾರ್ಯಗಳನ್ನು ನಡೆಸಿಕೊಟ್ಟಿದ್ದಾರೆ. ಮತ್ತು ವ್ಯಾಪಾರ ಸಿದ್ಧಿಗಳು ಮತ್ತು ಅನೇಕ ಕಾರ್ಯಗಳನ್ನು ತಾಯಿ ಇಲ್ಲಿ ಆ ರಾಹುಕಾಲ ಸಿದ್ಧಿಯಿಂದ ಮಾಡುತ್ತಾಳೆ. ಅದಂತೆ ಅಷ್ಟಮಿಯಲ್ಲಿ ಇಲ್ಲಿ ಬಂದು ದೀಪ ಹಚ್ಚಿದವರಿಗೆ ಆ ಕಾಲಭೈರವನು ಎಂತ ನೆನೆಸಿದ ಕೆಲಸಗಳನ್ನು ಮಾಡುತ್ತಾಳೆ. ಅದೇಂತೆ ಅಮಾವಾಸ್ಯೆಯಲ್ಲಿ ಈ ಜಾಗದಲ್ಲಿ ಬಹಳ ಪ್ರತ್ಯಂಗರ ಹೋಮವನ್ನು ನಾವು ಮಾಡುತ್ತೇವೆ. ಸಂಜೆ ಆರರಿಂದ ಎಂಟುವರೆಗೆ ಇಲ್ಲಿ ಅನೇಕವಾದ ಅವರ ಹೋಮದಲ್ಲಿ ಕುಳಿತು ಹೋಮಗಳನ್ನು ಮಾಡಿಸಿದವರಿಗೆ ಅನೇಕ ಕೆಲಸಗಳು ಜಯವಾಗಿದೆ. ಮತ್ತು ಅವರಿಗಿರುವ ದುಷ್ಟಶಕ್ತಿಗಳು, ಪೀಡೆಗಳು ಮತ್ತು ಅವರಿಗೆ ಹಿಡಿದಿರುವ ದೋಷಗಳನ್ನೆಲ್ಲ ಬಿಡಿಸಿ ಆ ಕುಂಬಳಕಾಯಿಯನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಮೂರು ಸುತ್ತು ಸುತ್ತಿ ಮೂರು ದಾರಿಯಲ್ಲಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೊಡಿತಾರೆ. ಅದಂತೆ ಹೊಡೆದಂತೆ ಅವರ ಮನೆಯಲ್ಲಿರುವ ಎಷ್ಟೋ ಕೆಲಸಗಳು, ಕಾರ್ಯಗಳು ಆಗಿದೆ. ಈಗ ಜನ ಬಂದು ಅದನ್ನು ಪೌರ ಅಮಾವಾಸ್ಯೆಯಲ್ಲಿ ಪೂಜೆಯನ್ನು ಮಾಡಿಸಿ ತೆಗೆದುಕೊಂಡು ಹೋಗುತ್ತಾರೆ. ಹೋಗಿ ಆ ಕುಂಬಳಕಾಯಿಯನ್ನು ಮೂರು ಸುತ್ತು ಮನೆಯ ವ್ಯಾಪಾರ ಕಾರ್ಯದಲ್ಲಿ ಸುತ್ತಿ ಮೂರು ದಾರಿಯಲ್ಲಿ ಹೊಡೆದರೆ ಅವರ ಕಾರ್ಯಗಳು ಜಯವಾಗಿದೆ. ಅನೇಕ ಕೆಲಸಗಳು ಇಲ್ಲಿ ನಡೆಯುತ್ತದೆ. ಮತ್ತು ನವರಾತ್ರಿಯಲ್ಲಿ ವಿಶೇಷ ಪೂಜೆಗಳು ಇಲ್ಲಿ ನಡೆಯುತ್ತದೆ. ಮತ್ತು ಜಯಂತಿ ಅದೇ ತಾಯಿ ಏಪ್ರಿಲ್ ತಿಂಗಳಿನಲ್ಲಿ ಹತ್ತೊಂಬತ್ತರಿಂದ ತಾರೀಕು ಇಪ್ಪತ್ತೊಂಬತ್ತುವರೆಗೂ ವಿಶೇಷ ಅಲಂಕಾರ, ಪೂಜೆ, ಹೋಮಗಳು ಮತ್ತು ಮಹಾಚಂಡಿ ಹೋಮವು ಇಪ್ಪತ್ತೇಳನೇ ತಾರೀಕಂದು ಮಹಾಚಂಡಿ ಹೋಮವನ್ನು ಮಾಡಿ ದೇವಿ ಬಂದು ಪೂರ್ಣಾವತಿಯಲ್ಲಿ ಪೂರ್ಣವಾಗಿ ಕೊಟ್ಟು ಅವಳು ಹದಿನೈದು ನಿಮಿಷ ಕಾಲ ಕಾಲ ಆ ಆಹ್ವಾನವನ್ನು ಕೊಟ್ಟು ಆ ಬೆಂಕಿಯಲ್ಲಿ ಒಂದು ನಿಮಿಷ ಕುಳಿತು ಹೋಗುತ್ತಾಳೆ. ಆ ದರ್ಶನ ನೋಡ್ಬೇಕಾದ್ರೆ ಬಹಳ ಒಂದು ವಿಶೇಷವಾಗಿರ್ತದೆ. ಅವತ್ತಿನ ದಿವಸ ಭಕ್ತಾದಿಗಳು ಆ ಚಂಡಿ ಹೋಮಕ್ಕೆ ಬಂದು ಆ ಚಂಡಿ ಹೋಮದಲ್ಲಿ ಕುಳಿತುಕೊಳ್ಳುವರು, ದೇವಸ್ಥಾನದಲ್ಲಿ ಬಂದು ಆ ಚಂಡಿ ಹೋಮದಲ್ಲಿ ಕುಳಿತುಕೊಳ್ಳುವವರೆಲ್ಲ ಬಂದು ಸೇವೆಗೆ ಕಾಣಿಕೆಯಾಗಿ ಕೊಟ್ಟು ಆ ಚಂಡಿ ಹೋಮಗಳನ್ನು ಮಾಡಿಸ್ತಾರೆ. ಮತ್ತು ಅವರಿಗೆ ಅನೇಕ ದೋಷಗಳಿದ್ದರೆ ಆ ಹೋಮಗಳಲ್ಲಿ ಈ ಜಾಗದಲ್ಲಿ ನಾವು ಮಾಡಿಕೊಡ್ತೇವೆ. ಮತ್ತು ದೇವಿಯು ಇಲ್ಲಿ ಬಂದು ಆಹ್ವಾನ ಆಗಿ ಅಪ್ಪಣೆ ಹೇಳಿದ ಕೆಲಸಗಳೆಲ್ಲ ಜಯ ಆಗಿದೆ. ಮತ್ತು ಅಮ್ಮವರು ದೋಷ ಪರಿಹಾರವನ್ನು ಹೇಳಿದರೆ ಅದಂತೆಯೂ ಹೋಮಗಳನ್ನು ಮಾಡಿಕೊಡ್ತೇವೆ. ಮತ್ತು ಮಕ್ಕಳಿಲ್ಲದವರು, ಮದುವೆ ಆದವರಿಗೆ ನಾಗದೋಷ ಏನಾದರೂ ಇದ್ದರೆ ನಮ್ಮ ದೇವಸ್ಥಾನದಿಂದ ತಮಿಳುನಾಡಿನ ಹೊಸೂರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ನವಗ್ರಹಗಳನ್ನು ಸ್ಥಾಪನೆ ಮಾಡಿದ್ದೀವಿ. ನವಗ್ರಹ ಶಾಂತಿಗಾಗಿ ಒಂದೊಂದು ಗ್ರಹಗಳಿಗೂ ಒಂದೊಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದೀವಿ. ಮತ್ತು ಈ ನಾಗಶಾಂತಿಗಳನ್ನು ಅಲ್ಲಿ ಮಾಡುತ್ತೇವೆ. ಮತ್ತು ಅಲ್ಲಿ ಹುತ್ತು ತಾಯಿಯ ದರ್ಶನ ಮತ್ತು ಎಲ್ಲ ಇರುವುದರಿಂದ ಇಲ್ಲಿ ಜಾಗದ ಅವಕಾಶ ಕಮ್ಮಿ ಇರೋದ್ರಿಂದ ಆ ಜಾಗದಲ್ಲಿ ತಾಯಿ ಅಪ್ಪಣೆ ಮಾಡಿ ಆ ಜಾಗವನ್ನು ಒಬ್ಬರ ಕನಸಿನಲ್ಲಿ ಹೇಳಿ ಆ ಜಾಗವನ್ನು ನಮ್ಮ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಕೊಟ್ಟು ಆ ಜಾಗದಲ್ಲಿ ದೇವಸ್ಥಾನ ಕಟ್ಟಿ ಇವತ್ತು ಇವತ್ತಿನ ದಿವಸಕ್ಕೆ ಒಂದು ಹದಿನೈದು ಹನ್ನೊಂದು ವರ್ಷ ಕಾಲವಾಗಿದೆ. ಮತ್ತು ಅಲ್ಲಿ ತಾಯಿ ಇಪ್ಪತ್ತೆರಡು ಅಡಿಯಲ್ಲಿ ಎತ್ತರದಲ್ಲಿದ್ದಾಳೆ ಮತ್ತು ಗರ್ಭಗುಡಿಯಲ್ಲಿ ಐದೂವರೆ ಅಡಿಯಲ್ಲಿದ್ದಾಳೆ. ಮತ್ತು ಹಿಂದಿಗಡೆ ನಾಗದೇವತೆಯು ಸ್ಥಾಪನೆ ಮಾಡಿ ಮಕ್ಕಳು ಇಲ್ಲದವರಿಗೆಲ್ಲ ಆಗಿದೆ. ಆ ಕಾರ್ಯಕ್ರಮ ಕೆಲಸಗಳು ಜಯ ಆನಂತರ ಅಲ್ಲಿ ಎಲ್ಲರೂ ಒಂದು ಆ ಸ್ಥಾಪನೆಗಳು ಮಾಡಿದ್ದಾರೆ. ಅಲ್ಲೂ ವಿಶೇಷವಾಗಿರ್ತದೆ. ಆ ದೇವಸ್ಥಾನಕ್ಕೆ ಹೋಗ್ಬೇಕು, ನೋಡಬೇಕು. ಆ ದೇವಸ್ಥಾನದಲ್ಲಿ ಹೋಮಗಳನ್ನು ಮಾಡಿಸ್ಬೇಕಂದ್ರೆ ನಮ್ಮ ಮಹಾಲಕ್ಷ್ಮೀಪುರದಲ್ಲಿರುವ ಮಂಗಳ ಕರುಮಾರಿಯಮ್ಮನ ದೇವಸ್ಥಾನದಲ್ಲಿ ಬಂದು ಅವರು ಈ ಜಾಗದಲ್ಲಿ ವಿಚಾರಣೆ ಮಾಡಿ ಅಲ್ಲಿ ಬಂದು ಪೂಜೆಗಳನ್ನು ಮಾಡಿಸಬಹುದು ಮತ್ತು ಇಲ್ಲೂ ಮಾಡಿಸಬಹುದು. ಇಲ್ಲಿ ವಿಶೇಷವೇನೆಂದರೆ ಶುಕ್ರವಾರದಲ್ಲಿ ಅನ್ನದಾನ, ಪೌರ್ಣಮಿಯಲ್ಲಿ ಅನ್ನದಾನ. ಅನ್ನದಾನಕ್ಕೆ ಮುಂಚೆ ಯಾವ ದಾನವೂ ಇಲ್ಲ. ಅನ್ನದಾನ ಒಂದೇ ನಮಗೆ ಪ್ರಥಮವಾದ ದಾನ. ಸಾಕು ಎನ್ನುವುದು ಒಂದೇ, ಅನ್ನ ಒಂದು ಕೊಟ್ರೆ ಅದೇ ಹೊಟ್ಟೆ ತುಂಬುತ್ತು ಅಂತ ಹೇಳುವುದು ಅನ್ನದಾನ. ವಿದ್ಯಾದಾನ ಈ ದೇವಸ್ಥಾನದಲ್ಲಿ ಯಾವಾಗಲೂ ನಡೀತಾ ಇರ್ತದೆ. ಭಕ್ತಾದಿಗಳು ಬಂದು ಈ ಅಮ್ಮನವನ್ನು ದೇವಸ್ಥಾನದ ದರ್ಶನ ಮಾಡಿ ನಿಮ್ಮ ಕಾರ್ಯಗಳನ್ನು ಯಶಸ್ವಿ ಮಾಡಿಕೊಳ್ಳಿ. ನಿಮಗೆ ದೇವಿ ನಿಜವಾಗಿ ಆಶೀರ್ವಾದವನ್ನು ಕೊಟ್ಟು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ ಅಮ್ಮನವರ ಅನುಗ್ರಹವನ್ನು ಪಡೆಯಿರಿ ಎಂದು ಹೇಳಿ ನಾನು ತಾಯಿಯಲ್ಲಿ ಮತ್ತು ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.